ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಇವತ್ತಿನ ಬೆಳಿಗ್ಗೆಯ ಪ್ರೋಮೋ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮತ್ತೆ ನಮ್ಮ ಚಾನೆಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ ನೋಡಿ, ಇವತ್ತಿನ ಬೆಳಿಗ್ಗೆಯ ಪ್ರೋಮೋದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿತ್ತಲ್ಲಿ dhanraj ಅವರು ಹರಕೆ ಕುರಿ ಆಗ್ತಿದಾರಂತ ಪ್ರತಿಯೊಬ್ಬರಿಗೂ ಗೊತ್ತಿತ್ತಿಲ್ಲಿ. ಇಲ್ಲಿ ಫಿನಾಲೆ ಟಿಕೆಟ್ ಎದುರು ಹರಕೆ ಕುರಿ ಆಗಿದ್ದು dhanraj ಅವರು, ಅದೇ ಜನರ ಕಣ್ಣೆದುರಿಗೆ ಹರಕೆ ಕುರಿ ಆಗಿದ್ದು ಮಂಜಣ್ಣ. ಇಲ್ಲಿ ಮೂವರಲ್ಲಿ ಒಮ್ಮತದ ನಿರ್ಧಾರ ಬರ್ಬೇಕು ಅಂದ್ರೆ gowthami ಅವರಿಗೆ ಆಪ್ಷನ್ ಇರೋದು ಇಬ್ರು, ಮಂಜಣ್ಣ ಅಥವಾ dhanraj ಅವ್ರ ಹೆಸರು ತಗೊಬೇಕು. ಮಂಜಣ್ಣ ಮತ್ತೆ dhanraj ಅವ್ರ ಹೋಲಿಕೆಯಲ್ಲಿ ಬಂದ್ರೆ ಮಂಜಣ್ಣ ಟಾಪ್ ಅಲ್ಲಿ ಬರ್ತಾರೆ. ಅಂದ್ರೆ ಎಲ್ಲದಲ್ಲೂ ನೀವು ತಗೊಂಡ್ರೆ ಟಾಸ್ಕು, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿದೆ ಮಂಜಣ್ಣದು. dhanraj ಅವರಿಗೆ ಹೋಲಿಕೆ ಮಾಡಿದ್ರೆ ಅವರು dhanraj ಅವ್ರ ಹೆಸರು ಹೇಳೋದ್ರಲ್ಲಿ ಒಂದ್ ಅರ್ಥ ಇದೆ gowthami ಅವರು. ಆದ್ರೆ ಮಂಜಣ್ಣ 100 ದಿನದಿಂದ ಬರೇ gowthami ಅವ್ರ ಜೊತೆಗೆ ಇದ್ದಿದ್ರಿಂದ ಅವರಿಗೆ dhanraj ಅವ್ರ ಆಟ ಕಂಡಿಲ್ಲ ಅನ್ಸುತ್ತೆ. ಅವ್ರು ಓವರ್ ಆಲ್ ಇದ್ರಲ್ಲಿ ನೀವು ಕಂಪೇರ್ ಮಾಡಿದ್ರೆ gowthami ಅವ್ರಕ್ಕಿಂತ ಬೆಸ್ಟ್ dhanraj ಅವ್ರು ಇದ್ದಾರೆ. ಕ್ಲೀನ್ ಆಗಿ ಕಾಣ್ತಿದೆ ಅದು, ವೀಕ್ಷಕರಿಗೆ ಕ್ಲೀನ್ ಆಗಿ ಕಾಣ್ತಿದೆ. ಇವ್ರು ಮತ್ತೆ ಅದೇ ತಪ್ಪು ಮಾಡ್ತಿದಾರೆ. ಸುದೀಪ್ ಸರ್ ಪ್ರತಿ ವಾರ ಬಂದ್ ಬುದ್ಧಿ ಮಾತು ಹೇಳ್ತಾನೆ ಇದಾರೆ, ಇವ್ರು ಅದನ್ನ ತಿದ್ಕೊಂತಾನೆ ಇಲ್ಲ, ಮತ್ತೆ ಅದೇ ತಪ್ಪು ಮಾಡ್ತಿದ್ದಾರೆ. ಮತ್ತೆ gowthami ಅವರೇ ಬೆಸ್ಟ್ ಅನ್ನೋ ರೀತಿ ತಗೊಂತಿದ್ದಾರೆ dhanraj ಅವರು ಮತ್ತೆ gowthami ಅವ್ರ ಹೋಲಿಕೆಯಲ್ಲಿ. ಅದಕ್ಕೆ rajat ಅವ್ರು ಕರೆಕ್ಟ್ ಆಗಿ ಕೇಳ್ತಾರೆ, ಏನ್ ಗುರು ನಿನಗೆ gowthami ಅವ್ರಕ್ಕಿಂತ dhanraj ಅವ್ರು ವೀಕ್ ಅಂತ ಕಾಣ್ತಿದ್ಯಾ ನಿನಗೆ ಅಂತ ಕೇಳಿದಾಗ ಆ ಕಡೆ ಮಂಜಣ್ಣ ಕಡೆಯಿಂದ ಬರೋ ರೆಸ್ಪಾನ್ಸ್, ನಾನು ಒಬ್ನೇ ಇಲ್ಲಿ ತಗೊಂತಿರೋದು, ಅಂದ್ರೆ ನಾನೇನು ಇಲ್ಲಿ gowthami ಅವ್ರಿಗೆ ಸಪೋರ್ಟ್ ಮಾಡಿ ಈ ತರ ಡಿಸಿಷನ್ ತಗೊಂಡಿಲ್ಲ ಅನ್ನೋ ರೀತಿ ಅವ್ರು ಹೇಳ್ತಾರೆ. mokshita ಅವ್ರು ಅದಕ್ಕೆ ನಗ್ತಿರ್ತಾರೆ. ನೀವು ನೋಡಿರ್ತೀರ ಪ್ರೋಮೋದಲ್ಲಿ, ಎಲ್ಲರಿಗೂ ಗೊತ್ತಿರೋದ್ ಮುಂಚೆನೆ ಇಲ್ಲಿ dhanraj ಅವ್ರಿಗೆ ಹರಕೆ ಕುರಿ ಮಾಡ್ತಾರೆ ಅಂತ. ಇದು ಮಂಜಣ್ಣಗೆ ಏನಕ್ಕೆ ಅರ್ಥ ಆಗ್ತಿಲ್ವೋ, ನಮಿಗಂತೂ ಕ್ಲೀನ್ ಆಗಿ ಕಾಣ್ತಿದೆ. ಇಲ್ಲಿ dhanraj ಅವ್ರ ಪರ್ಫಾರ್ಮೆನ್ಸ್ ಎಷ್ಟೋ ಬೆಸ್ಟ್ ಇದೆ gowthami ಅವ್ರು ಕಂಪೇರ್ ಮಾಡಿದ್ರೆ. ಮತ್ತೆ ಇಲ್ಲಿ ಅವ್ರು gowthami ಅವ್ರ ಹೆಸರು ತಗೊಂತಿಲ್ಲ, dhanraj ಅವ್ರ ಹೆಸರು ತಗೊಂತಾರೆ. dhanraj ಅವರು ಟಿಕೆಟ್ ಫಿನಾಲೆ ಟಾಸ್ಕ್ ಆಡಕ್ಕೆ ಇವಾಗ ಅನರ್ಹರಾಗಿದ್ದಾರೆ ಅವರು ಕೂಡ. ಇವಾಗ ಹೆಂಗೆ chaitrakundapur ಅವರು ಅನರ್ಹರಾಗಿದ್ರು, ಇವಾಗ dhanraj ಅವರು ಕೂಡ chaitrakundapur ಅವ್ರ ಲಿಸ್ಟ್ ಸೇರ್ತಾರೆ. ಅಂದ್ರೆ ಫಿನಾಲೆ ಟಾಸ್ಕ್ ಆಡಲು ಅವರು ಅನರ್ಹರಾಗಿದ್ದಾರೆ. ಇವಾಗ ಮಂಜಣ್ಣಗೆ ಏನು ಅರ್ಥ ಆಗ್ತಿಲ್ವೋ ಪ್ರತಿಯೊಬ್ಬರಿಗೂ ನೋಡಿ, ಅವ್ರದ್ದು ಗ್ರಾಫ್ ಹಿಂಗ್ ಹೋಗಿರ್ತಿತ್ತು. ಅವ್ರು gowthami ಅವ್ರನ್ನ ಬಿಟ್ಟು ಆಡಿದ್ದೆ. ಅವ್ರು gowthami ಅವ್ರ ಜೊತೆಗೆ ಪ್ರತಿಯೊಂದಕ್ಕೂ, ಅಂದ್ರೆ ನಾನು ಪ್ರತಿ ಸಲ ಹೇಳಿದೀನಿ, ಅವ್ರು ಪ್ರತಿಯೊಂದಕ್ಕೂ ಹೋಗಿ ಸುಮ್ ಸುಮ್ನೆ ಹೋಗಿ ಸಾರಿ ಕೇಳ್ತಾರೆ. ಅಲ್ಲಿ ಏನು ತಪ್ಪಿರಲ್ಲ, ಆದ್ರೂ ಕೂಡ ಸುಮ್ ಸುಮ್ನೆ ಹೋಗಿ gowthami ಅವ್ರ ಹತ್ರ ಸಾರಿ ಕೇಳೋದು, gowthami ಅವ್ರನ್ನ ಮೆಚ್ಚೋದಕ್ಕೋಸ್ಕರನೇ ಆಡ್ತಿದಾರೇನೋ ಅಲ್ಲಿ ಮಂಜಣ್ಣ ಅನ್ನೋ ರೀತಿನೇ ಕಾಣೋದು ಹೊರಗಡೆ ನೋಡೋ ವೀಕ್ಷಕರಿಗೆ ಅದೇ ರೀತಿ ಕಾಣ್ತಿದೆ. ಪ್ರತಿ ವಾರ ಕೂಡ ಅವ್ರ ಮಿಸ್ಟೇಕ್ ನ ಹೇಳ್ತಾನೆ ಇದಾರೆ ಸುದೀಪ್ ಸರ್, ಅದನ್ನ ಅವ್ರ ತಲೆಗೂ ತಗೊಂತಿಲ್ಲ. ಲಾಸ್ಟ್ ವೀಕ್ ಬಂದು ಅವ್ರ ಫ್ಯಾಮಿಲಿನೂ ಬಂದ್ ಹೇಳೋಗಿದೆ, ಅಂದ್ರೆ ಅವ್ರ ತಂಗಿನೂ ಕೂಡ ಬಂದ್ ಹೇಳೋಗಿದಾರೆ ಅವರಿಗೆ, ಬಿಟ್ ಬಿಟ್ ಆಡು, ಬರೇ gowthami ಹಿಂದೆ ಇರ್ಬೇಡ ಅಂತ. ಮತ್ತೆ ಇವ್ರು ಅದೇ ಮಿಸ್ಟೇಕ್ ಮಾಡ್ತಿದ್ದಾರೆ. ಇವಾಗ ನೀವೇನಾದ್ರೂ ಮಂಜಣ್ಣನ್ ಕೇಳಿದ್ರೆ ಈ ಮನೆಯಲ್ಲಿ ನಿಮ್ನ ಬಿಟ್ರೆ ಯಾರು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಿದಾರೆ ಅಂದ್ರೆ ಅವ್ರು ಹೇಳೋದ್ ಹೆಸರೇ gowthami ಅವ್ರದ್ದು, ಇನ್ಯಾರ ಹೆಸರು ಹೇಳಲ್ಲ ಅವ್ರು. ಇವ್ರನ್ನ ಅವ್ರು ಫಸ್ಟ್ ಪ್ಲೇಸ್ ಅಲ್ಲಿ ಇಟ್ಕೊಂಡ್ರೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಇವ್ರು ಇಡೋದೇ gowthami ಅವ್ರನ್ನ. ಬರೇ ಅದೇ ಮಾಡ್ತಿದ್ದಾರೆ. ಇವ್ರೇನ್ ಬೇರೆ ಆಟ ಕಾಣ್ತಿಲ್ವಾ ಇವರಿಗೆ? ಬೇರೆ ಎಂಟರ್ಟೈನ್ಮೆಂಟ್, ಮನೇಲಿ ಇನ್ವಾಲ್ವ್ಮೆಂಟ್, ಆ ಟಾಸ್ಕ್ ಏನು ಕಾಣ್ತಿಲ್ವಾ? ಇವ್ರು ನೋಡಿ, ಇವ್ರು gowthami ಅವ್ರ ಹೆಸರು ಹೇಳಿ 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 ಇವ್ರ ಗ್ರಾಫ್ ಇನ್ನೂ ಇಳಿದೋಗ್ತಿದೆ.
ಇದಕ್ಕೋಸ್ಕರನೇ ಫ್ಯಾನ್ ಬೇಸ್ ಅವ್ರಿಗೆ ಬಿಲ್ಡ್ ಆಗಿಲ್ಲ. ಇಲ್ಲ ಅಂದಿದ್ರೆ ಇವ್ರ ಫ್ಯಾನ್ ಬೇಸ್ ತುಂಬಾ ಜಾಸ್ತಿ ಇರೋದು. ಇವ್ರು ಮಾಡ್ಕೊಂಡಿರೋದೇ ತಪ್ಪು. ಪ್ರತಿ ವಾರ ಕೂಡ ಸುದೀಪ್ ಸರ್ ಬಂದು ಕ್ಲೀನ್ ಆಗಿ ಹೇಳೋಗ್ತಿದ್ದಾರೆ. ಇಷ್ಟೊಂದು ಯಾರಿಗೂ ಹೇಳೇ ಇಲ್ಲ ಸುದೀಪ್ ಸರ್ ಇಷ್ಟು ಬಿಗ್ ಬಾಸ್ ಸೀಸನ್ ಅಲ್ಲಿ. ಅಷ್ಟು ಹೇಳ್ತಿದ್ದಾರೆ, ಕ್ಲೀನ್ ಆಗಿ ಬಿಡಿಸಿ ಬಿಡಿಸಿ ಹೇಳ್ತಿದ್ದಾರೆ. ಆದ್ರೂ ಕೂಡ ಮಂಜಣ್ಣಗ್ ಅರ್ಥ ಆಗಿಲ್ಲ. ಇನ್ನೇನ್ 15-16 ದಿನ ಬಾಕಿ ಇದೆ ಬಿಗ್ ಬಾಸ್ ಮುಗಿಯಕ್ಕೆ. ಇವ್ರು ಅದೇ ಮಿಸ್ಟೇಕ್ ಮತ್ತೆ ಮಾಡ್ತಾನೆ ಇದ್ದಾರೆ, ತಿದ್ಕೊಂತಾನೆ ಇಲ್ಲ. ಇವ್ರು ಹಿಂಗೆ ಮಾಡಿದ್ರೆ ನೆಕ್ಸ್ಟ್ ವೀಕ್ ಮನೆಗೆ ಓದ್ಲು ಹೋಗ್ಬಿಡ್ಬೋದು, ಹೇಳಕ್ಕಾಗಲ್ಲ. ಎಷ್ಟು ಸಲ ಅಂತ ಹೇಳ್ಬೇಕು ಸುದೀಪ್ ಸರ್ ಅವರಿಗೆ? ಪ್ರತಿ ವಾರ ಕೂಡ ಇದನ್ನೇ ಹೇಳ್ತಾ ಬರ್ತಿದ್ದಾರೆ, ಅವ್ರು ತಿದ್ಕೊಂತಾನೆ ಇಲ್ಲ. ಅವರಿಗೆ ಡ್ಯಾಮೇಜ್ ಆಗುತ್ತೆ ಅಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ. ಜನರ ಕಣ್ಣಿಗೆ ಹರಕೆ ಕುರಿಯಾಗಿದ್ದು dhanraj ಅವರ ಅಥವಾ ಮಂಜಣ್ಣನ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.